ಬ್ಯಾಂಕಿಂಗ್ ಪ್ರಪಂಚ ಹಣ ಬ್ಯಾಂಕಿಂಗ್ ವಿಚಾರಗಳಿಗೆ ಮೀಸಲಾದ ತ್ರೈಮಾಸಿಕ. ಸಂಪಾದಕರು ಪ್ರಾಚಾರ್ಯ ಎಚ್.ಎಸ್.ಕೃಷ್ಣಸ್ವಾಮಿ ಅಯ್ಯಂಗಾರ್.
ಸಂಪಾದಕೀಯಗಳು.
ಪ್ರಧಾನ ಕಾರ್ಯದರ್ಶಿ ಹಾಗೂ ಪ್ರಕಾಶಕ ಪ. ರಾಜಗೋಪಾಲ. ಸಮನ್ವಯ ಸಮಿತಿ, ಭಾರತೀಯ ಸ್ಟೇಟ್ ಬ್ಯಾಂಕ್ ಕನ್ನಡ ಸಂಘಗಳು.
ಬ್ಯಾಂಕಿಂಗ್ ಪ್ರಪಂಚ ಸೆಪ್ಟೆಂಬರ್ ಸಾವಿರದ ಒಂಬೈನೂರ ತೊಂಬತ್ತೆಂಟರ ಸಂಚಿಕೆಯಲ್ಲಿ ಪ್ರಕಟವಾದ ಬ್ಯಾಂಕಿಂಗ್ ಸುಧಾರಣೆ ಇಂದು ಮುಂದೆ ಎಂಬ ಎಚ್ ಎಸ್ ಕೆಯವರ ಸಂಪಾದಕೀಯ ಅಗ್ರಲೇಖನವನ್ನು ನಾನು ಧೀರೇಂದ್ರ ಎಸ್ ಓದುತ್ತಿದ್ದೇನೆ. ಬ್ಯಾಂಕಿಂಗ್ ಪ್ರಪಂಚ ಸೆಪ್ಟೆಂಬರ್ ಸಾವಿರದ ಒಂಬೈನೂರ ತೊಂಬತ್ತೆಂಟು, ಬ್ಯಾಂಕಿಂಗ್ ಸುಧಾರಣೆ ಇಂದು ಮುಂದೆ. ಭಾರತೀಯ ಬ್ಯಾಂಕಿಂಗ್ ಈಗ ಕವಲುದಾರಿಯಲ್ಲಿದೆ. ಇದುವರೆಗೆ ಕ್ರಮಿಸಿದ ಹಾದಿಯೇನೂ ಸಾಮಾನ್ಯವಾದುದಲ್ಲ. ದಾಟಿ ಬಂದ ಗಂಡಾಂತರಗಳೆಷ್ಟೋ, ಸಾಧನೆಗಳೂ ಅಷ್ಟೇ, ಬಹುಶಃ ಇನ್ನೂ ಅಧಿಕ. ಈ ಐವತ್ತು ವರ್ಷಗಳಲ್ಲಿ ಈ ವಲಯದಲ್ಲಿ ಸಾಗರಿಕ ಬದಲಾವಣೆಗಳಾಗಿವೆ. ಐವತ್ತು ವರ್ಷದ ಹಿಂದೆ ಕುಬ್ಜ ಎನಿಸಿದ್ದ ಬ್ಯಾಂಕಿಂಗ್ ಈಗ ದೈತ್ಯಾಕಾರಕ್ಕೆ ಬೆಳೆದಿದೆ. ಭೂಮಿ ಆಕಾಶಗಳನ್ನೆಲ್ಲ ವ್ಯಾಪಿಸಿಕೊಂಡಿದೆಯೇನೋ ಎಂಬ ಹಾಗೆ ತೋರುತ್ತಿದೆ. ಐವತ್ತು ವರ್ಷ ಹಿಂದೆ ದೇಶದಲ್ಲಿಯ ಬ್ಯಾಂಕುಗಳ ಸಂಖ್ಯೆ ಸುಮಾರು ಆರುನೂರ ಐವತ್ತಾಗಿತ್ತು. ಈಗ ಅವುಗಳ ಸಂಖ್ಯೆ ಸುಮಾರು ಮುನ್ನೂರು. ಸಂಖ್ಯೆಯಲ್ಲಿ ಅರ್ಧಕ್ಕೂ ಹೆಚ್ಚಿನ ಇಳಿತವಾಗಿದೆ ಎನಿಸಬಹುದು. ಹಲವು ಬ್ಯಾಂಕುಗಳ ವಿಲೀನವಾಗಿದೆ. ಅವು ಕೂಡಿ ದೊಡ್ಡವಾಗಿವೆ. ಸಣ್ಣವನ್ನು ದೊಡ್ಡವು ನುಂಗಿವೆ. ಸಣ್ಣ ಮೀನನ್ನು ದೊಡ್ಡ ಮೀನು ನುಂಗುವ ಹಾಗೆ. ಉದ್ಯಮ ಪ್ರಪಂಚದಲ್ಲಿ ಇದೆಲ್ಲ ಸಾಮಾನ್ಯ. ಮುಕ್ತ ಅರ್ಥವ್ಯವಸ್ಥೆಯಲ್ಲಿಯಂತೂ ಇದು ಸಲೀಸು. ಶಕ್ತವಾದ ಉದ್ಯಮಗಳು ಉಳಿದುಕೊಳ್ಳುತ್ತವೆ, ದುರ್ಬಲ ಸಂಸ್ಥೆಗಳಿಗೆ ಅವಸಾನ. ಈ ಪ್ರಕ್ರಿಯೆಯೂ ನಡೆದಿದೆ. ದೇಶ ಸ್ವತಂತ್ರವಾದಾಗ ಬ್ಯಾಂಕುಗಳು ಬಹುತೇಕ ಖಾಸಗಿ ವಲಯದಲ್ಲಿದ್ದವು. ಸಾವಿರದ ಒಂಬೈನೂರ ಅರವತ್ತೊಂಬತ್ತರಲ್ಲಿ ಒಂದು ಮಹಾಪರಿವರ್ತನೆ ಸಂಭವಿಸಿತು. ಪ್ರಮುಖ ಬ್ಯಾಂಕುಗಳು ರಾಷ್ಟ್ರೀಕರಣಗೊಂಡವು. ರಾಷ್ಟ್ರೀಕರಣದ ಎರಡನೇ ಹಂತ ಸಾಧಿಸಿದ್ದು ಸಾವಿರದ ಒಂಬೈನೂರ ಎಂಬತ್ತರಲ್ಲಿ. ಅಂತೂ ಸಾವಿರದ ಒಂಬೈನೂರ ನಲವತ್ತೇಳರಿಂದ ಸಾವಿರದ ಒಂಬೈನೂರ ಅರವತ್ತೊಂಬತ್ತರವರೆಗೆ, ಅನಂತರ ಸಾವಿರದ ಒಂಬೈನೂರ ಅರವತ್ತ ಒಂಬತ್ತರಿಂದ ಇಂದಿನವರೆಗೆ, ಅಂದರೆ ಸಾವಿರದ ಒಂಬೈನೂರ ತೊಂಬತ್ತೆಂಟರವರೆಗೆ ಬ್ಯಾಂಕಿಂಗ್ ವಲಯದಲ್ಲಿ ಆಗಿರುವ ಬದಲಾವಣೆ ಮಹತ್ತರ. ಗುಣ, ಗಾತ್ರ ಎರಡರಲ್ಲಿ ಮಹಾಪರಿವರ್ತನೆ. ರಾಷ್ಟ್ರೀಕರಣದವರೆಗಿನ ಬೆಳವಣಿಗೆಗಿಂತ ಅನಂತರದ ಬೆಳವಣಿಗೆ ಅಗಾಧ.
ಹಿಂದೆ ಹೇಳಿದ ಹಾಗೆ ಈ ಅವಧಿಯಲ್ಲಿ ಒಟ್ಟು ಬ್ಯಾಂಕುಗಳ ಸಂಖ್ಯೆ ಇಳಿದಿದ್ದರೂ ಶಾಖೆ ಶಾಖೆಗಳ ಸಂಖ್ಯೆ ನಾಲ್ಕು ಸಾವಿರದ ಎರಡು ನೂರ ಎಂಬತ್ತೆಂಟರಿಂದ ಸುಮಾರು ಅರವತ್ಮೂರೂವರೆ ಸಾವಿರಕ್ಕೆ ಹೆಚ್ಚಿದೆ. ಠೇವಣಿಗಳು ಒಂದು ಸಾವಿರದ ಒಂದು ನೂರ ಅರವತ್ನಾಲ್ಕು ಕೋಟಿ ರೂಪಾಯಿಗಳಿಂದ ಸುಮಾರು ಐದು ಲಕ್ಷ ಕೋಟಿ ರೂಪಾಯಿಗಳಿಗೆ ಏರಿವೆ. ಮುಂಗಡಗಳು ಆಗ ಐನೂರ ಮೂವತ್ತೊಂದು ಕೋಟಿ ರೂಪಾಯಿಗಳು, ಈಗ ಸುಮಾರು ಮೂರು ಲಕ್ಷ ಕೋಟಿ ರೂಪಾಯಿಗಳು. ವಿನಿಯೋಜನೆಗಳು ನಾಲ್ಕುನೂರ ಇಪ್ಪತ್ತೆಂಟು ಕೋಟಿ ರೂಪಾಯಿಗಳಿಂದ ಸುಮಾರು ಎರಡು ಲಕ್ಷ ಕೋಟಿ ರೂಪಾಯಿಗಳಿಗೆ ಚಿಮ್ಮಿವೆ. ಭಾರತದ ಬ್ಯಾಂಕಿಂಗ್ ಭೂಪಟದಲ್ಲಿ ಮೂವತ್ತಾರು ಸಾವಿರಕ್ಕೂ ಹೆಚ್ಚು ಸ್ಥಳಗಳನ್ನು ನಾವು ಇಂದು ಗುರುತಿಸಬಹುದು. ಇವೆಲ್ಲ ಸಾಮಾನ್ಯ ಸಾಧನೆಗಳೇನೂ ಅಲ್ಲ. ಈ ಬದಲಾವಣೆಯೊಂದಿಗೆ ಅನೇಕ ಸಮಸ್ಯೆಗಳು ಹುಟ್ಟಿಕೊಂಡಿವೆ ಎಂಬುದು ಹೊಸ ಸಂಗತಿಯೇನೂ ಅಲ್ಲ. ಉದರಿ ವಿನ್ಯಾಸ ಬದಲಾಗಿದೆ. ಪರಂಪರಾಗತ ಬ್ಯಾಂಕಿಂಗಿನ ಸ್ವರೂಪದಲ್ಲಿ ಬದಲಾವಣೆಯಾಗಿದೆ. ಉದರಿ ನಿರ್ವಹಣೆ ನಾಜೂಕಿನದಾಗಿ ಪರಿಣಮಿಸು ಪರಿಣಮಿಸುತ್ತಿದೆ. ಸ್ಥಿತಿ ವಿವರಣ ಪಟ್ಟಿಯಿಂದ ಆಚೆಗಿನ ವ್ಯವಹಾರ ಬೆಳೆದಿದೆ. ಹಣಕಾಸಿನ ವಿಚಾರದಲ್ಲಿ ಮಧ್ಯಸ್ಥಗಾರಿಕೆಯ ಪಾತ್ರ ವಹಿಸುತ್ತಿದ್ದ ಬ್ಯಾಂಕುಗಳು ಈ ಪೌರೋಹಿತ್ಯವನ್ನು ಸ್ವಲ್ಪ ಮಟ್ಟಿಗೆ ಬಿಟ್ಟುಕೊಡಬೇಕಾಗಿ ಬಂದಿದೆ. ಮಧ್ಯಸ್ಥಗಾರಿಕೆಗೆ ಚ್ಯುತಿ ಬಂದಿದೆ. ಬ್ಯಾಂಕುಗಳು ಹೊಸ ಹೊಸ ಮೇವುಗಳನ್ನು ಅರಸಬೇಕಾಗಿದೆ. ನಿಧಿ ಆಧಾರದ ವ್ಯವಹಾರಗಳಿಗಿಂತ ಸೇವೆಯ ಆಧಾರದ ವ್ಯವಹಾರಗಳು ಪ್ರಾಮುಖ್ಯ ತಳೆಯುತ್ತಿವೆ. ಇವೆಲ್ಲ ಸಾಮಾನ್ಯವಾಗಿ ವಿಶ್ವವ್ಯಾಪಿ ಬದಲಾವಣೆಗಳು. ರಾಷ್ಟ್ರೀಕರಣ, ಶಾಖಾ ಜಾಲ ನಿರ್ಮಾಣ, ಆರ್ಥಿಕ ಅಭಿವೃದ್ಧಿ ಕಾರ್ಯದಲ್ಲಿ ಬ್ಯಾಂಕುಗಳ ನೇರವಾದ ಪಾತ್ರ, ಕಲ್ಯಾಣ ಯೋಜನೆಗಳಲ್ಲಿ ಅವುಗಳ ಆಸಕ್ತಿ, ಯೋಜನಾ ಕಾರ್ಯಕ್ಕೆ ಬ್ಯಾಂಕುಗಳ ನಿಧಿಗಳ ಬಳಕೆ, ಬ್ಯಾಂಕುಗಳ ಠೇವಣಿಗಳಲ್ಲಿ ಗಮನಾರ್ಹ ಭಾಗವನ್ನು ನಗದು ಮೀಸಲಾಗಿ ಹಾಗೂ ಸುಲಭ ನಗದೀಕರಣ ಸಾಧ್ಯವಾದ ಸರ್ಕಾರಿ ಪತ್ರಗಳ ರೂಪದಲ್ಲಿ ಇಡಬೇಕು ಎಂಬ ಶಾಸನದ ವಿಧಿ, ಆರ್ಥಿಕವಾಗಿ ಹಿಂದುಳಿದ ವರ್ಗಗಳಿಗೂ ಉದರಿಯನ್ನು ನೀಡಬೇಕೆಂಬ ನಿಯಮ, ಹೀಗೆ ನಾನಾ ಬಗೆಯ ಪರಿವರ್ತನೆಗಳಾಗಿರುವುದು ಈಗ ಎಲ್ಲರಿಗೂ ಗೊತ್ತಿರುವ ಸಂಗತಿ. ಸಮಸ್ಯೆಗಳ ಹುತ್ತ. ಗಾತ್ರ ವಿಸ್ತಾರದೊಂದಿಗೆ ಗುಣೋತ್ಕರ್ಷೆಗೂ ಗಮನ ಕೊಡುವುದು ಸಾಧ್ಯವಾಗದೇ ಹೋದದ್ದರಿಂದ, ಅದರ ಪ್ರಾಮುಖ್ಯವನ್ನು ಅರಿಯಲಾಗದೇ ಹೋದದ್ದರಿಂದ ಇದರೊಂದಿಗೆ ಹುಟ್ಟಿಕೊಂಡ ಸಮಸ್ಯೆಗಳ ನಿವಾರಣೆಗೆ ಈಚಿನ ವರ್ಷಗಳಲ್ಲಿ ಗಮನ ಹರಿಸಲಾಗುತ್ತಿದೆ. ಆರ್ಥಿಕ ಉದಾರೀಕರಣದ ಹಿನ್ನೆಲೆಯಲ್ಲಿ ಬ್ಯಾಂಕಿಂಗ್ ವಲಯದ ಸುಧಾರಣೆಯ ಸುಧಾರಣೆಯು ಅನಿವಾರ್ಯವೆನಿಸಿದೆ.
ಉದಾರೀಕರಣ ಮಾತು ಹಾಗಿರಲಿ, ಅದಿಲ್ಲದೆಯೂ ಭಾರತೀಯ ಬ್ಯಾಂಕಿಂಗ್ ವ್ಯವಸ್ಥೆಯ ನಿರ್ವಹಣೆ ಕಠಿಣವೂ ಸಂಕೀರ್ಣವೂ ಆಗಿದೆ. ಇಡೀ ವಿಶ್ವದಲ್ಲೇ ಭಾರತೀಯ ಬ್ಯಾಂಕಿಂಗ್ ವ್ಯವಸ್ಥೆಯ ಗ್ರಾಹಕ ತಳದ ತಳ ಬಲು ವಿಸ್ತಾರವಾದುದು. ಭಾರತದ ಬ್ಯಾಂಕುಗಳು ಸುಮಾರು ಮೂವತ್ತೆಂಟು ಕೋಟಿ ಖಾತೆಗಳನ್ನು ನಿರ್ವಹಿಸಬೇಕಾಗಿದೆ. ಪಟ್ಟಣ ಮತ್ತು ಅರೆಪಟ್ಟಣ ಪ್ರದೇಶಗಳಲ್ಲಿ ಹಲವರು ತಲಾ ಒಂದಕ್ಕಿಂತ ಹೆಚ್ಚು ಖಾತೆಗಳನ್ನು ಒಂದಕ್ಕಿಂತ ಹೆಚ್ಚು ಶಾಖೆಗಳಲ್ಲಿ ಹೊಂದಿದ್ದಾರೆ ಎಂಬುದನ್ನು ಮರೆಯುವಂತಿಲ್ಲ. ಆದರೂ ಕನಿಷ್ಠ ಪಕ್ಷ ಇಪ್ಪತ್ತೈದು ಕೋಟಿಯಷ್ಟಾದರೂ ಗ್ರಾಹಕರ ಗ್ರಾಹಕರಿದ್ದಾರೆ ಎಂಬುದು ಒಂದು ಅಂದಾಜು. ಆದರೂ ದೇಶದ ಒಟ್ಟು ದುಡಿಯುವ ವಯಸ್ಸಿನ ಜನರ ಸಂಖ್ಯೆಯಲ್ಲಿ ಅರ್ಧಕ್ಕಿಂತ ಹೆಚ್ಚು ಮಂದಿ ಬ್ಯಾಂಕಿಂಗ್ ಸೌಲಭ್ಯಗಳನ್ನು ಪಡೆ ಪಡೆದುಕೊಳ್ಳುತ್ತಿಲ್ಲ ಎಂಬುದನ್ನು ನೆನೆದಾಗ ಈ ಅಗಾಧ ಖಾತಾ ಸಂಖ್ಯೆಯು ಅಗತ್ಯಕ್ಕೆ ತಕ್ಕಷ್ಟು ಇಲ್ಲ ಎಂಬುದು ಸ್ಪಷ್ಟವಾಗುತ್ತದೆ. ಒಂದು ಕಡೆ ನಿರ್ವಹಣೆ ಅಸಾಧ್ಯವೆನಿಸುವಷ್ಟು ಖಾತಾ ಸಂಖ್ಯೆ, ಇನ್ನೊಂದು ಕಡೆ ಈ ಸಂಖ್ಯೆಯು ಎಲ್ಲ ಜನರನ್ನು ಒಳಗೊಳ್ಳಲಾರದು ಎಂಬ ವಾಸ್ತವಿಕ ಪರಿಸ್ಥಿತಿ. ಪರಸ್ಪರ ವಿರುದ್ಧವೆನಿಸುವ ಅನುಭವ ನಮ್ಮ ಬ್ಯಾಂಕಿಂಗ್ ವ್ಯವಸ್ಥೆಯದಾಗಿದೆ ಎನ್ನಬಹುದು. ಸಾಲ ಖಾತೆಗಳ ಸಂಖ್ಯೆ ಕೇವಲ ಸುಮಾರು ಆರು ಕೋಟಿ. ಠೇವಣಿ ಖಾತೆ ಹಾಗೂ ಸಾಲ ಖಾತೆಗಳಿಗೆ ಸಂಬಂಧಿಸಿದಂತೆ ಇನ್ನೊಂದು ಅಂಶವನ್ನು ಗಮನಿಸಬೇಕು. ಬಹುತೇಕ ಖಾತೆಗಳು ಬಲು ಸಣ್ಣವು, ಅಂದರೆ ಅವುಗಳ ಶುಲ್ಕಗಳು, ವಹಿವಾಟು ಬಲು ಕಡಿಮೆ. ಪರಿಣಾಮವೆಂದರೆ ಇವುಗಳ ಸೇವಾ ವೆಚ್ಚ ಅಗಾಧವಾಗಿರುವುದು. ಬಹುತೇಕ ಬ್ಯಾಂಕುಗಳು ಬಹುತೇಕ ಖಾತೆಗಳು ಬ್ಯಾಂಕ್ಗಳಿಗೆ ಲಾಭ ದೊರಕಿಸುತ್ತಿಲ್ಲ, ನಷ್ಟಕರಗಳಾಗಿವೆ. ಸಾಲಗಾರರಿಗೆ ವಿಧಿಸುವ ಬಡ್ಡಿ ದರಕ್ಕೂ ಠೇವಣಿಗಳ ಮೇಲೆ ನೀಡಬೇಕಾಗಿರುವ ಬಡ್ಡಿ ದರಕ್ಕೂ ಅಂತರ ಬಲು ಕಡಿಮೆ. ಗ್ರಾಹಕ ತಳವನ್ನು ವಿಸ್ತರಿಸುವುದು ಬ್ಯಾಂಕುಗಳ ಸಾಮಾಜಿಕ ಹೊಣೆ. ಆದರೆ ಅವು ಲಾಭದಾಯಕವಾಗಿಯೂ ಕೆಲಸ ಮಾಡಬೇಕಾದದ್ದು ಅನಿವಾರ್ಯ. ಮತ್ತೆ ಈ ಎರಡು ತುದಿಗಳ ನಡುವೆ ವೈರುಧ್ಯಗಳ ಮಧ್ಯದಲ್ಲಿ ಬ್ಯಾಂಕುಗಳು ಕಾರ್ಯನಿರ್ವಹಿಸಬೇಕಾಗಿದೆ. ಬ್ಯಾಂಕುಗಳು ನೀಡುತ್ತಿರುವ ಸಾಲಗಳು ಸಂಖ್ಯೆಯಲ್ಲಿ ಅಧಿಕವಾದರೂ ಗಾತ್ರದಲ್ಲಿ ಬಹುತೇಕ ಕಿರಿದು. ತಲಾ ಹತ್ತು ಕೋಟಿ ರೂಪಾಯಿಗಳಿಗಿಂತ ಹೆಚ್ಚು ಮೊತ್ತದ ಸಾಲ ಹೆಚ್ಚಿನ ಮೊತ್ತದ ಸಾಲಗಳ ಖಾತೆಗಳ ಸಂಖ್ಯೆ ಕೇವಲ ಸುಮಾರು ಸಾವಿರದ ಐ ಸಾವಿರದ ಐವತ್ತು. ಇವುಗಳ ಅಡಿಯಲ್ಲಿ ನೀಡಲಾಗಿರುವ ಸಾಲ ಸುಮಾರು ಇಪ್ಪತ್ತಾರು ಸಾವಿರ ಕೋ ಇಪ್ಪತ್ತೇಳು ಸಾವಿರ ಕೋಟಿ ರೂಪಾಯಿಗಳು. ಇದು ಒಟ್ಟು ಸಾಲದ ಶೇಕಡ ಹದಿನಾರರಷ್ಟು ಮಾತ್ರ. ಉಳಿದ ಸುಮಾರು ಶೇಕಡ ಎಂಬತ್ನಾಲ್ಕರಷ್ಟು ಸಾಲ ಸುಮಾರು ಐದು ಕೋಟಿ ಖಾತೆಗಳ ಅಡಿಯಲ್ಲಿ ಹಂಚಿಹೋಗಿದೆ. ಒಟ್ಟು ಉದರಿಯಲ್ಲಿ ಶೇಕಡಾ ಇಪ್ಪತ್ತಕ್ಕೂ ಕಡಿಮೆ ಉದರಿಯನ್ನು ಒಟ್ಟು ಸಾಲದ ಖಾತೆಗಳ ಶೇಕಡಾ ತೊಂಬತ್ನಾಲ್ಕಕ್ಕೆ ನಾಲ್ಕರಷ್ಟಕ್ಕೆ ವಿತರಿಸಲಾಗಿದೆ. ಬ್ಯಾಂಕುಗಳು ಎಷ್ಟರ ಮಟ್ಟಿಗೆ ಲಾಭದಾಯಕವಾಗಿ ಕಾರ್ಯನಿರ್ವಹಿಸುವುದು ಸಾಧ್ಯ ಎಂಬುದನ್ನು ಈ ಅಂಕಿಗಳೇ ಘೋಷಿಸುತ್ತವೆ. ನಿರ್ದೇಶಿತ ಉದರಿ ವಿಸ್ತರಣೆಯಿಂದಾಗಿ ಅಶಕ್ತ ವಲಯಗಳಿಗೆ ನೆರವು ಹೆಚ್ಚಿದೆಯಾದರೂ ಇವು ಎಷ್ಟರ ಮಟ್ಟಿಗೆ ಚೇತರಿಸಿಕೊಂಡಿವೆ, ಆರೋಗ್ಯಕರವಾಗಿವೆ, ರಾಷ್ಟ್ರೀಯ ವರಮಾನಕ್ಕೆ ಎಷ್ಟರ ಮಟ್ಟಿಗೆ ಕಾಣಿಕೆ ಸಲ್ಲಿಸುತ್ತೆ ಸಲ್ಲಿಸುತ್ತಿವೆ ಎಂಬುದನ್ನು ಹೇಳಬೇಕಾಗಿಲ್ಲ. ಇವು ಬೇಡವೆಂದಲ್ಲ, ಆದರೆ ಸಾರ್ಥಕತೆಯ ದೃಷ್ಟಿಯಿಂದ ನಿರಾಶೆ ಉಂಟಾಗುತ್ತದೆ. ಒಟ್ಟಿನಲ್ಲಿ ಬ್ಯಾಂಕಿಂಗ್ ವಲಯದ ವಿಸ್ತರಣೆ ಹಾಗೂ ಅದರ ಕಲಾಪಗಳ ಬಹುಮುಖವಾದ ಬೆಳವಣಿಗೆಯಿಂದಾಗಿ ಬ್ಯಾಂಕ್ ಸಿಬ್ಬಂದಿಯಲ್ಲಿ ಅಗಾಧವಾದ ಹೆಚ್ಚಳವಾಗಿದೆ. ಸುಮಾರು ಮೂವತ್ತು ವರ್ಷ ಹಿಂದೆ, ಅಂದರೆ ರಾಷ್ಟ್ರೀಕರಣಕ್ಕೆ ಮೊದಲು, ಉದ್ಯೋಗಿಗಳ ಸಂಖ್ಯೆ ಸುಮಾರು ಎರಡೂ ಕಾಲು ಲಕ್ಷವಿತ್ತು. ಈಗ ಇದು ಸುಮಾರು ಹತ್ತು ಲಕ್ಷಕ್ಕೆ ಏರಿದೆ. ಕಾರ್ಯತಂತ್ರ ಜ್ಞಾನವನ್ನು ಉತ್ತಮಪಡಿಸುವುದು, ಅದನ್ನು ಉನ್ನತ ಮಟ್ಟಕ್ಕೆ ಏರಿಸುವುದು, ಕಲಾಪದ ವೆಚ್ಚವನ್ನು ತಗ್ಗಿಸುವುದು ಅತ್ಯಂತ ಜರೂರು. ಕಂಪ್ಯೂಟರೀ ಕಂಪ್ಯೂಟರೀಕರಣ ಕಾರ್ಯಕ್ರಮವೇನೋ ಸಾಗಿದೆ, ಆದರೆ ಇದು ಬಹುತೇಕ ನಗರ ಶಾಖೆಗಳಿಗೆ ಸೀಮಿತವಾಗಿದೆ. ಗ್ರಾಮ ಪ್ರದೇಶಕ್ಕೆ ವಿಸ್ತರಿಸುವಲ್ಲಿ ತೊಂದರೆಗಳುಂಟು. ಅಗತ್ಯದ ಪ್ರಶ್ನೆಯನ್ನು ಪರಿಗಣಿಸಬೇಕಾಗಿದೆ. ಸಿಬ್ಬಂದಿಯ ಸೇವಾ ಭದ್ರತೆ, ವ್ಯವಹಾರ ಸೌಲಭ್ಯ, ವೆಚ್ಚದ ಇಳಿತ ಮುಂತಾದವುಗಳನ್ನು ಸಮನ್ವಯಗೊಳಿಸುವ ಕಾರ್ಯಯೋಜನೆಯೊಂದು ಇನ್ನೂ ರೂಪುಗೊಳ್ಳಬೇಕಾಗಿದೆ. ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಸರ್ಕಾರ ಆರ್ಥಿಕ ಉದಾರ ಉದಾರೀಕರಣ ನೀತಿಯನ್ನು ಆರಂಭಿಸಿದಾಗ ಭಾರತೀಯ ಬ್ಯಾಂಕಿಂಗ್ ವಲಯ ಆರೋಗ್ಯಕರವಾಗಿಯೇನೂ ಇರಲಿಲ್ಲ. ಹಿಂದೆ ಹೇಳಿದ ಹಾಗೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ದೇಶದಲ್ಲಿ ಸಣ್ಣ ದೊಡ್ಡ ಆರುನೂರ ನಲವತ್ತೆಂಟು ಬ್ಯಾಂಕುಗಳು ಇದ್ದವು. ಸಾವಿರದ ಒಂಬೈನೂರ ನಲವತ್ತೊಂದರಲ್ಲಿ ನಲವತ್ತೊಂಬತ್ತರಲ್ಲಿ ಜಾರಿಗೆ ಬಂದ ನಿಯಂತ್ರಣ ಕ್ರಮಗಳಿಂದ ಅವುಗಳ ಸಂಘಟನೆ ಸಾಧ್ಯವಾಯಿತು. ಸಾವಿರದ ಒಂಬೈನೂರ ಎಪ್ಪತ್ನಾಲ್ಕರ ವೇಳೆಗೆ ಬ್ಯಾಂಕುಗಳ ಸಂಖ್ಯೆ ಎಪ್ ಎಂಬತ್ತೊಂದಕ್ಕೆ ಇಳಿದಿತ್ತು. ರಾಷ್ಟ್ರೀಕೃತ ಬ್ಯಾಂಕುಗಳು, ಭಾರತೀಯ ಸ್ಟೇಟ್ ಬ್ಯಾಂಕ್ ಮತ್ತು ಅದರ ಸಹವರ್ತಿ ಬ್ಯಾಂಕುಗಳು, ಇವುಗಳ ಜೊತೆಗೆ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಪ್ರಾಮೇ ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕುಗಳ ಉದಯವಾಯಿತು. ಇವುಗಳ ಜೊತೆಗೆ ಖಾಸಗಿ ವಲಯದ ಬ್ಯಾಂಕುಗಳು ಮುಂದುವರೆದಿದ್ದವು. ಆದರೆ ಬ್ಯಾಂಕಿಂಗ್ ಮತ್ತು ಹಣಕಾಸು ವ್ಯವಸ್ಥೆಯಲ್ಲಿ ದೌರ್ಬಲ್ಯದ ಚಿಹ್ನೆಗಳು ಕಾಣಿಸಿಕೊಂಡಿದ್ದವು. ವಸೂಲಾಗದೆ ಉಳಿದ ಸಾಲದ ಹಾಗೂ ಬಡ್ಡಿಯ ಬಾಕಿ ಬ್ಯಾಂಕುಗಳ ನಿಧಿಯಲ್ಲಿ ಗಮನಾರ್ಹ ಭಾಗ, ಅವುಗಳ ಕಲಾಪಗಳಿಗೆ ಒದಗಲಾರದ ಸ್ಥಿತಿ. ಬ್ಯಾಂಕುಗಳಿಗೆ ಲಾಭ ದೊರಕಿಸಿಕೊಡಲಾದ ಬ್ಯಾಂಕುಗಳಿಗೆ ಲಾಭ ದೊರಕಿಸಿಕೊಡಲಾರದ ನಿಷ್ಕ್ರಿಯ ಆಸ್ತಿಗಳ ಅಗಾಧತೆ, ವೆಚ್ಚದ ಭಾರ, ನಷ್ಟದಿಂದ ನರಳುವ ಶಾಖೆ ಶಾಖೆಗಳು, ಗುರಿ ಸಾಧಿಸಲಾರದ, ದಕ್ಷವಾಗಿ ಲಾಭದಾಯಕವಾಗಿ ಕಾರ್ಯನಿರ್ವಹಿಸಲಾರದ ಹಾಗೂ ಬಂಡವಾಳವನ್ನೇ ಕ್ಷಯಿಸಿಕೊಳ್ಳುತ್ತಾ ಬಂದ ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕುಗಳ ಸ್ಥಿತಿ, ನಷ್ಟ ಸಂಭಾವ್ಯತಾಧಾರಿತ ಆಸ್ತಿಗಳಿಗೆ ಅನುಗುಣವಾಗಿ ಬಂಡವಾಳ ಪೂರ್ಣವಾಗದ ಪರಿಸ್ಥಿತಿ, ಅಪಾರದರ್ಶಕವಾದ ಬ್ಯಾಂಕ್ ಸ್ಥಿತಿ ವಿವರಣೆ ಪಟ್ಟಿಗಳು, ವಸೂಲಾದದ್ದರಿಂದ ವಸೂಲಾಗದ್ದರಿಂದ ಸಂಭವಿಸುವ ನಷ್ಟವನ್ನು ತುಂಬಲು ಮೀಸಲು ನಿರ್ಮಾಣ ಮಾಡದಿರುವುದು, ಇಂಥ ಅನೇಕ ಸಮಸ್ಯೆಗಳು ಬ್ಯಾಂಕಿಂಗ್ ವಲಯವನ್ನು ಕಾಡಿಸುತ್ತಿದ್ದವು. ನರಸಿಂಹಂ ಸಮಿತಿ ಒಂದು. ಸರ್ಕಾರದ ಉದಾರ ಆರ್ಥಿಕ ನೀತಿಯ ಅನಾವರಣದೊಂದಿಗೆ ಎಂ ನರಸಿಂಹಂ ಅವರ ನೇತೃತ್ವದಲ್ಲಿ ಸರ್ಕಾರ ನೇಮಕ ಮಾಡಿದ ಸಮಿತಿ ಈ ವಲಯದ ಸಮಸ್ಯೆಗಳನ್ನೆಲ್ಲ ಕೂಲಂಕಷವಾಗಿ ಪರಿಶೀಲಿಸಿ ಇದರ ಸುಧಾರಣೆಗಾಗಿ ಸಲಹೆಗಳನ್ನು ನೀಡಿತು. ಅವುಗಳ ಪೈಕಿ ಮುಖ್ಯವಾದದ್ದನ್ನು ಇಲ್ಲಿ ಉಲ್ಲೇಖಿಸಬಹುದು. ಬ್ಯಾಂಕಿಂಗ್ ವಲಯದ ಸಂರಚನೆಯನ್ನು ನೇರ್ಪುಗೊಳಿಸಬೇಕು. ಮೂರು ನಾಲ್ಕು ದೊಡ್ಡ ಬ್ಯಾಂಕುಗಳು ವಿಶ್ವವ್ಯಾಪಿಯಾಗಿಯೂ, ಎಂಟು ಹತ್ತು ಬ್ಯಾಂಕುಗಳು ರಾಷ್ಟ್ರವ್ಯಾಪಿಯಾಗಿಯೂ, ಸ್ಥಳೀಯ ಬ್ಯಾಂಕುಗಳು ನಿರ್ದಿಷ್ಟ ಪ್ರದೇಶಗಳಿಗೆ ಸೀಮಿತವಾಗಿಯೂ, ಗ್ರಾಮೀಣ ಬ್ಯಾಂಕುಗಳು ಗ್ರಾಮ ಪ್ರದೇಶದಲ್ಲಿ ಮಾತ್ರವೂ ಕಾರ್ಯನಿರತವಾಗತಕ್ಕದ್ದು ಎಂಬುದು ಒಂದು ಮುಖ್ಯ ಸಲಹೆ. ಖಾಸಗಿ ವಲಯದ ಬ್ಯಾಂಕುಗಳ ಬೆಳವಣಿಗೆಗೆ ನಿರುತ್ತೇಜಕವಾದ ಪರಿಸ್ಥಿತಿಯ ನಿರ್ವಾಣೆ ನಿವಾರಣೆಯಾಗಬೇಕು ಎಂದು ಅದು ಸೂಚಿಸಿತು. ವಿದೇಶಿ ಬ್ಯಾಂಕುಗಳಿಗೂ ಅವಕಾಶ ದೊರಕಬೇಕೆಂದು ಮತ್ತೊಂದು ಸಲಹೆ. ಬ್ಯಾಂಕ್ ವಹಿವಾಟುಗಳನ್ನು ಕಂಪ್ಯೂಟರೀಕರಿಸಬೇಕು ಎಂದು ಕೂಡ ಅದು ಅಭಿಪ್ರಾಯಪಟ್ಟಿತು. ಬ್ಯಾಂಕಿಂಗ್ ಸೇವಾ ಆಯೋಗದ ಅಗತ್ಯವಿಲ್ಲ ಎಂಬುದು ಒಂದು ಸಲಹೆ. ಬ್ಯಾಂಕಿಂಗ್ ವ್ಯವಸ್ಥೆಯ ಮೇಲಿನ ನಿಯಂತ್ರಣಾಧಿಕಾರ ರಿಸರ್ವ್ ಬ್ಯಾಂಕಿಗೆ ಇರಬೇಕು. ಬ್ಯಾಂಕಿಂಗ್ ಬ್ಯಾಂಕುಗಳ ಮುಖ್ಯ ಕಾರ್ಯನಿರ್ವಾಹಕರ ನಿರ್ವಾ ಮುಖ್ಯ ಕಾರ್ಯನಿರ್ವಾಹಕರ ನೇಮಕದ ಹಿಂದೆ ರಾಜಕೀಯ ಉದ್ದೇಶವಿರಕೂಡದು. ಬ್ಯಾಂಕ್ ಆಸ್ತಿಗಳ ಪುನರ್ರಚನೆ, ಸಾಕಷ್ಟು ಬಂಡವಾಳದ ಪೂರೈಕೆ, ಶಾಸನ ವಿಧಿಸಿದ ದ್ರವತ್ವ ಅನುಪಾತದ ಹಾಗೂ ನಗದು ಮೀಸಲು ಅನುಪಾತದ ಇಳಿತ, ಮಾರುಕಟ್ಟೆಯ ಉದಾರೀಕರಣ, ಹೀಗೆ ನರಸಿಂಹಂ ಸಮಿತಿಯ ಸಲಹೆಗಳು ಮಹತ್ವಪೂರ್ಣವಾದಂಥವು. ಒಟ್ಟಿನಲ್ಲಿ ಬ್ಯಾಂಕಿಂಗ್ ವ್ಯವಸ್ಥೆ ತನ್ನ ಕೊಬ್ಬನ್ನು ಕರಗಿಸಿಕೊಳ್ಳಬೇಕು, ತೆಳ್ಳಗೆ ಬಳುಕಬೇಕು, ದಕ್ಷತೆ ಹೆಚ್ಚಿಸಿಕೊಳ್ಳಬೇಕು, ಇಡೀ ಹಣಕಾಸು ವ್ಯವಸ್ಥೆ ಚುರುಕಿನಿಂದ ಕೂಡಿರಬೇಕು ಎಂಬುದು ನರಸಿಂಹಂ ಸಮಿತಿಯ ಆಶಯ. ಸುಧಾರಣೆಯ ಹಾದಿಯಲ್ಲಿ ಈ ಆರು ವರ್ಷಗಳಲ್ಲಿ ನಮ್ಮ ಹಣಕಾಸು ವ್ಯವಸ್ಥೆ ಬಹಳಷ್ಟು ಸುಧಾರಣೆಗೆ ಒಳಪಟ್ಟಿದೆ. ಬ್ಯಾಂಕುಗಳು ಜಡತ್ವವನ್ನು ತೊರೆದು ಚುರುಕಾಗತೊಡಗಿವೆ.
ಬ್ಯಾಂಕುಗಳ ಆಸ್ತಿಯನ್ನು ಗುರುತಿಸುವಿಕೆಯಲ್ಲಿ ತರ್ಕಬದ್ಧ ವಿಧಾನಗಳನ್ನು ಅನುಸರಿಸಲಾಗುತ್ತಿದೆ. ಲಾಭ ಬರಲಿ ಬರದಿರಲಿ, ಆಸ್ತಿಗಳು ಲಾಭವನ್ನು ದುಡಿಯಲಿ ಜಡವಾಗಿರಲಿ, ಬಡ್ಡಿಗಳು ವಸೂಲಾಗ ವಸೂಲಾಗುವಂತವಾಗಿರಲಿ ಇಲ್ಲ ಇರದಿರಲಿ, ಸಾರಾಸಗಟಾಗಿ ಎಲ್ಲವನ್ನೂ ಒಳಗಳಿಸಿಕೊಂಡು ಲಾಭವನ್ನು ತೋರಿಸುವ ಪದ್ಧತಿಯನ್ನು ಕೈಬಿಡಬೇಕಾಯಿತು. ಲಾಭ ನಷ್ಟ ತಖ್ತೆ ಹಾಗೂ ಸ್ಥಿತಿ ವಿವರಣ ಪಟ್ಟಿಯ ತಯಾರಿಕೆಯಲ್ಲಿ ವೈಜ್ಞಾನಿಕ ವಿಧಾನವನ್ನು ಅನುಸರಿಸಬೇಕಾಗಿ ಬಂದಿದ್ದರಿಂದ ಅದು ಪಾರದರ್ಶಕವಾಗಿರಬೇಕು ಎಂಬ ನಿಯಮದಿಂದ ಬಹಳಷ್ಟು ಬ್ಯಾಂಕುಗಳು ತಮ್ಮ ನಿಜಸ್ಥಿತಿಯನ್ನು ಮೊದಲ ಬಾರಿಗೆ ತೋರ್ಪಡಿಸಬೇಕಾಗಿ ಬಂತು. ಅವುಗಳ ತಳರೇಖೆಗಳು ಕೆಂಪು ಬಣ್ಣ ತಳೆದವು. ನಷ್ಟ ಎದ್ದು ಕಾಣಿಸತೊಡಗಿತು. ಸಂಸಾರ ಗುಟ್ಟು ವ್ಯಾಧಿರಟ್ಟು ಎಂಬ ಗಾದೆಗೆ ನಷ್ಟ ರಟ್ಟು ಎಂಬ ಸೂತ್ರವನ್ನು ಸೇರಿಸಬೇಕಾಗಿ ಬಂತು. ಬ್ಯಾಂಕಿಂಗ್ ವ್ಯವಸ್ಥೆಯ ದೌರ್ಬಲ್ಯವನ್ನು ಸರಿಪಡಿಸುವುದು ಅತ್ಯಂತ ಜರೂರು ಎಂಬ ಅಂಶವೂ ವ್ಯಕ್ತಪಟ್ಟಿತು. ಅಂತೂ ಇಡೀ ಬ್ಯಾಂಕಿಂಗ್ ವ್ಯವಸ್ಥೆ ಸುಧಾರಣೆಯ ಹಾದಿಯಲ್ಲಿ ಮುನ್ನಡೆಯಿತು ಎನ್ನಬಹುದು. ಬ್ಯಾಂಕುಗಳ ಸ್ವಂತ ಬಂಡವಾಳ ಸಮಿತಿ ಶಿಫಾರಸು ಮಾಡಿದ ಬ್ಯಾಂಕುಗಳ ಸ್ವಂತ ಬಂಡವಾಳ ಸಮಿತಿ ಶಿಫಾರಸು ಮಾಡಿದ ಶೇಕಡಾ ಎಂಟರಷ್ಟಿರಬೇಕು ಎಂಬ ನಿಯಮವನ್ನು ಪಾಲಿಸಲು ಅವು ಕ್ರಮ ತೆಗೆದುಕೊಂಡವು. ಶಾಸನ ವಿಧಿಸಿದ ದ್ರವತ್ವ ಅನುಪಾತ, ನಗದು ಮೀಸಲು ಅನುಪಾತ ಇವುಗಳನ್ನು ರಿಸರ್ವ್ ಬ್ಯಾಂಕ್ ಹಂತ ಹಂತವಾಗಿ ಇಳಿಸತೊಡಗಿದೆ. ಆದ್ಯತಾ ವಲಯದ ಮರುವ್ಯಾಖ್ಯೆ, ಅದಕ್ಕೆ ನೆರವಿನ ನೀಡಿದ ಅದಕ್ಕೆ ನೆರವಿನ ನೀಡಿಕೆ ಇಳಿತ ಈ ನಿಟ್ಟಿನಲ್ಲಿ ನರಸಿಂಹಂ ಸಮಿತಿಯ ಸಲಹೆ ಸಮರ್ಪಕವಾಗಿ ಜಾರಿಗೆ ಬಂದಿಲ್ಲ. ಅಂತಾರಾಷ್ಟ್ರೀಯ, ರಾಷ್ಟ್ರೀಯ ಹಾಗೂ ಸ್ಥಳೀಯ ಹೀಗೆ ಮೂರು ಸ್ತರಗಳಲ್ಲಿ ಬ್ಯಾಂಕಿಂಗ್ ಸಂರಚನೆಯನ್ನು ಮರುಹೊಂದಿಸಬೇಕು ಎಂಬ ಶಿಫಾರಸು ಕಾರ್ಯಗತವಾಗಿಲ್ಲ. ಖಾಸಗಿ ವಲಯದಲ್ಲಿ ಕೆಲವು ಹೊಸ ಬ್ಯಾಂಕುಗಳ ಉದಯವಾಗಿದೆ. ವಿದೇಶಿ ಬ್ಯಾಂಕುಗಳ ಶಾಖೆಗಳನ್ನು ತೆರೆಯಲು ಅವಕಾಶ ನೀಡಲಾಗಿದೆ. ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕುಗಳನ್ನು ಸದೃಢಗೊಳಿಸಲು ಸರ್ಕಾರ ಕೆಲವು ಆರಂಭಿಕ ಕ್ರಮಗಳನ್ನು ತೆಗೆದುಕೊಂಡಿದೆ. ಸ್ಥಳೀಯ ವಲಯ ಬ್ಯಾಂಕುಗಳು ಎಂಬ ಹೊಸ ಬ್ಯಾಂಕಿಂಗ್ ಸಂಸ್ಥೆಗಳ ಯೋಜನೆಯೊಂದನ್ನು ಸರ್ಕಾರ ಘೋಷಿಸಿದೆ. ಆದರೆ ಅದರ ಸ್ವರೂಪ ಹೇಗೆ ಎಂಬುದು ಗೊತ್ತಿಲ್ಲ. ಇನ್ನೂ ಅವುಗಳ ಅವತಾರವಾಗಿಲ್ಲ. ಬಡ್ಡಿ ದರಗಳ ಸಂರಚನೆ ರಿಸರ್ವ್ ಬ್ಯಾಂಕ್ ಹಿಡಿತದಿಂದ ಬಹುಮಟ್ಟಿಗೆ ಮುಕ್ತವಾಗಿದೆ. ಬ್ಯಾಂಕುಗಳು ಸರ್ಕಾರಿ ವಲಯದ ದಿನೋಸಾರುಗಳಿಗೆ ಭಾರೀ ಸವಾಲನ್ನು ಒಡ್ಡುತ್ತಿವೆ. ಸ್ಪರ್ಧೆ ತೀವ್ರವಾಗಿದೆ. ಹೆಚ್ಚು ಲಾಭ ತರುವ ವಲಯಕ್ಕೆ ಆಧುನಿಕ ಉಪಕರಣ ಉಪಕರಣಗಳ ಸಜ್ಜಿಕೆಯಿಂದ ದಕ್ಷ ಹಾಗೂ ಶೀಘ್ರ ಸೇವೆಯನ್ನು ಒದಗಿಸುವುದರ ಜೊತೆಗೆ ಗ್ರಾಮ ಪ್ರದೇಶದಲ್ಲಿ ಹಬ್ಬಿರದ ಶಾಖಾಜಾಲವನ್ನು ಸೆರಗಿಗೆ ಕಟ್ಟಿಕೊಂಡು ಉದ್ಯೋಗಿಗಳ ದಂಡಿನ ನೆರವಿನಿಂದ ತಮ್ಮ ಸೇವೆಯನ್ನು ಸುಧಾರಿಸುವುದು ಹೇಗೆ ಎಂಬುದರ ಬಗ್ಗೆ ನಮ್ಮ ಸರ್ಕಾರಿ ವಲಯದ ಬ್ಯಾಂಕುಗಳು ತೀವ್ರವಾಗಿ ಯೋಚಿಸಬೇಕಾಗಿದೆ.
ನರಸಿಂಹಂ ಸಮಿತಿ ಎರಡು. ಬ್ಯಾಂಕಿಂಗ್ ವಲಯದಲ್ಲಿ ಇದುವರೆಗೆ ಆಗಿರುವ ಸುಧಾರಣೆಗಳನ್ನು ಪರಿಶೀಲಿಸಿ ಇವನ್ನು ಇನ್ನೊಂದು ಮಜಲು ಮುಂದಕ್ಕೆ ಕೊಂಡೊಯ್ದು ಮುಂದಿನ ಶತಮಾನವನ್ನು ನಮ್ಮ ಬ್ಯಾಂಕುಗಳು ಯಶಸ್ವಿಯಾಗಿ ಎದುರುಗೊಳ್ಳುವಂತೆ ಮಾಡಲು ಶಿಫಾರಸುಗಳನ್ನು ನೀಡಬೇಕು ಎಂದು ಸರ್ಕಾರ ಮತ್ತೆ ನರಸಿಂಹಂ ಅವರ ಅಧ್ಯಕ್ಷತೆಯಲ್ಲೇ ಇನ್ನೊಂದು ಸಮಿತಿಯನ್ನು ನೇಮಕ ಮಾಡಿತ್ತು. ಆ ಸಮಿತಿ ತನ್ನ ವರದಿಯನ್ನು ಈಚೆಗೆ ಸರ್ಕಾರಕ್ಕೆ ಒಪ್ಪಿಸಿದೆ. ಬ್ಯಾಂಕುಗಳ ವಿಲೀನ, ವಿಶ್ವವ್ಯಾಪಿ ಕಾರ್ಯಾಚರಣೆಯ ಬ್ಯಾಂಕುಗಳ ರಚನೆ, ದುರ್ಬಲ ಬ್ಯಾಂಕುಗಳ ಸಮಾಪನ, ಬ್ಯಾಂಕ್ ನಿರ್ದೇಶಕರ ಮಂಡಳಿಗಳ ಪುನರ್ರಚನೆ, ಬ್ಯಾಂಕಿಂಗ್ ಕಾನೂನಿನ ಸುಧಾರಣೆ ಮುಂತಾದ ನಾನಾ ವಿಷಯಗಳನ್ನು ಕುರಿತು ಈ ಎರಡನೇ ಸಮಿತಿಯು ಹಲವಾರು ಸಲಹೆಗಳನ್ನು ನೀಡಿದೆ. ದೇಶದ ಆರ್ಥಿಕ ಸುಧಾರಣೆಗಳನ್ನು ಇನ್ನಷ್ಟು ಮುಂದುವರಿಸಬೇಕು ಎಂಬ ಸರ್ಕಾರದ ಆಲೋಚನೆಯ ಹಿನ್ನೆಲೆಯಲ್ಲಿ ಈ ವರದಿಗೆ ವಿಶೇಷ ಮಹತ್ವ ಉಂಟಾಗಿದೆ. ನಮ್ಮ ರೂಪಾಯಿಯನ್ನು ಚಾಲ್ತಿ ಲೆಕ್ಕಕ್ಕೆ ಸಂಬಂಧಿಸಿದಂತೆ ಈಗಾಗಲೇ ಪರಿವರ್ತನೀಯವಾಗಿ ಮಾಡಲಾಗಿದೆ. ಅದನ್ನು ಮುಕ್ತವಾಗಿ ಅನ್ಯ ದೇಶಗಳ ನಾಣ್ಯಗಳಿಗೆ ಪರಿವರ್ತಿಸಬಹುದಾಗಿದೆ. ಮಾರುಕಟ್ಟೆಯ ಪರಿಸ್ಥಿತಿಗೆ ಅನುಗುಣವಾಗಿ ಅದರ ಮೌಲ್ಯ ಚಲನಶೀಲವಾಗಿದೆ. ಆದರೆ ದೀರ್ಘಕಾಲೀನ ವಹಿವಾಟುಗಳಿಗೆ ಸಂಬಂಧಿಸಿದಂತೆ ಬಂಡವಾಳ ಲೆಕ್ಕದ ವಿಭಾಗದಲ್ಲಿ ರೂಪಾಯಿಯನ್ನು ಪರಿವರ್ತನೀಯವಾಗಿ ಮಾಡಿಲ್ಲ. ಈ ವಿಭಾಗದಲ್ಲಿ ಮುಕ್ತ ವಾತಾವರಣವನ್ನು ನಿರ್ಮಿಸಬೇಕು ಎಂಬ ಆಶಯವನ್ನು ಪೂರೈಸಬೇಕಾದರೆ ಅದಕ್ಕೆ ತಕ್ಕಂತೆ ನಮ್ಮ ಇಡೀ ಹಣಕಾಸು ವಲಯ, ಅದರಲ್ಲೂ ಬ್ಯಾಂಕಿಂಗ್ ವಲಯ ದಕ್ಷವಾಗಿ ಕಾರ್ಯನಿರ್ವಹಿಸಬೇಕು. ಏಷ್ಯನ್ ಮಾರುಕಟ್ಟೆಗಳಲ್ಲಿ ಈಚೆಗೆ ಸಂಭವಿಸಿರುವ ಭಾರೀ ಕುಸಿತ, ಆ ದೇಶಗಳ ಕರ ಕರೆನ್ಸಿಗಳ ಪತನ, ಬೆಲೆಗಳ ಏರಿಕೆ, ಪಾವತಿ ಶುಲ್ಕದ ಬಿಕ್ಕಟ್ಟು, ವಿದೇಶಿ ವಿನಿಮಯದ ವಿದೇಶಿ ವಿನಿಮಯದ ನಿರಂತರ ಹೊರಹರಿವು ಮುಂತಾದ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ಭಾರತದ ಬ್ಯಾಂಕಿಂಗ್ ವಲಯ ಸುದೃಢವಾಗಿರದಿದ್ದರೆ ಇಲ್ಲಿಯೂ ವ್ಯವಸ್ಥೆ ಕುಸಿದು ಬಿಕ್ಕಟ್ಟು ಸಂಭವಿಸುವುದರಲ್ಲಿ ಆಶ್ಚರ್ಯವಿಲ್ಲ. ಈಚೆಗೆ ಭಾರತದ ರೂಪಾಯಿಯ ವಿದೇಶಿ ವಿನಿಮಯದಲ್ಲೂ ವಿದೇಶಿ ಮೌಲ್ಯದಲ್ಲೂ ಇಳಿತವಾಗುತ್ತಿರುವುದು, ವಿದೇಶಿ ಹಣ ಹಣದ ಹೊರಹರಿವು ಹೆಚ್ಚಿರುವುದು, ಬಂಡವಾಳ ಮಾರುಕಟ್ಟೆಯಲ್ಲಿ ವಿದೇಶಿಯರು ತೊಡಗಿಸಿರುವ ವಿನಿಯೋಜನೆಯನ್ನು ಅವರು ಹಿಂತೆಗೆದುಕೊಳ್ಳುತ್ತಿರುವುದು ಅಪಾಯದ ಚಿಹ್ನೆಗಳು. ಈ ಪರಿಸ್ಥಿತಿಯನ್ನು ಗಮನಿಸಿದಾಗ ಬ್ಯಾಂಕಿಂಗ್ ವಲಯದ ಸುಧಾರಣೆಗೆ ಹೆಚ್ಚಿನ ಮಹತ್ವ ನೀಡುವುದು ಅಗತ್ಯವೆನಿಸಿದೆ. ನಿರಾಶಾದಾಯಕ ವರದಿ. ಭಾರತದ ಹಣಕಾಸು ವ್ಯವಸ್ಥೆ ಕುರಿತ ತಮ್ಮ ಮೊದಲನೇ ವರದಿಯಲ್ಲಿ ಹಲವಾರು ಮುಖ್ಯ ಸಲಹೆಗಳನ್ನು ನೀಡಿರುವ ನರಸಿಂಹಂ ಅವರು ತಮ್ಮ ಈ ಎರಡನೇ ವರದಿಯಲ್ಲಿ ಬ್ಯಾಂಕಿಂಗ್ ವಲಯದ ಸುಧಾರಣೆ ಕುರಿತ ವರದಿಯಲ್ಲಿ ಅಂಥ ಕ್ರಾಂತಿಕಾರಕ ಸಲಹೆಗಳನ್ನೇನೂ ನೀಡಿಲ್ಲ ಎನ್ನುವುದು ಅನೇಕರಲ್ಲಿ ನಿರಾಶೆಯನ್ನು ಉಂಟು ಮಾಡಿದೆ.
ಮೊದಲನೆಯ ವರದಿಯ ಕೆಲವು ಸಲಹೆಗಳನ್ನೇ ಅವರು ಮತ್ತೆ ಪುನರುಚ್ಚರಿಸಿ ಪುನರುಚ್ಚರಿಸಿದ್ದಾರೆ ಎಂದು ಕಾಣುತ್ತದೆ. ಆ ವರದಿಯಲ್ಲಿ ಮಾಡಲಾಗಿದ್ದು ಇನ್ನೂ ಜಾರಿಗೆ ಬಾರದಿರುವ ಸಲಹೆಗಳನ್ನು ನರಸಿಂಹಂ ಅವರು ಪುನರುಚ್ಚರಿಸಿ ಪುನರುಚ್ಚರಿಸಿ ಪುನರುಚ್ಚರಿಸಿದ್ದಾರೆ. ಹೀಗಾಗಬೇಕು, ಹಾಗೆ ಮಾಡಬಾರದು ಎಂದು ಖಚಿತವಾಗಿ ಹೇಳುವ ವಿಧಾನವನ್ನು ಬಿಟ್ಟು ಹೀಗಾದರೆ ಚೆನ್ನ ಎನ್ನಬಹುದು, ಹಾಗೆ ಮಾಡದಿರುವುದು ಲೇಸು ಎಂದು ತೋರುತ್ತದೆ, ಇದನ್ನು ಪರೀಕ್ಷಿಸಬಹುದಾಗಿದೆ ಎಂದು ದಾಕ್ಷಿಣ್ಯಪರವಾದ ನಿಲುವನ್ನು ತಳೆದಿದ್ದಾರೆ ಎಂಬುದು ಒಂದು ಟೀಕೆ. ಬ್ಯಾಂಕಿಂಗ್ ವ್ಯವಸ್ಥೆಯ ಪುನಃಸಂರಚನೆಯ ವಿಧಾನ ವಿಚಾರವನ್ನು ತಿಳಿದುಕೊಳ್ಳೋಣ. ಅಂತಾರಾಷ್ಟ್ರೀಯ, ರಾಷ್ಟ್ರೀಯ ಹಾಗೂ ಸ್ಥಳೀಯ ಸ್ತರಗಳಲ್ಲಿ ಇದರ ಪುನಃಸಂ ಪುನಃಸಂರಚನೆಯಾಗಬೇಕು ಎಂಬ ಅವರ ಮೊದಲನೆಯ ವರದಿಯ ಸಲಹೆ ಇನ್ನೂ ಕಾರ್ಯಗತವಾಗದಿರುವುದಕ್ಕೆ ಅವರಿಗೆ ಏನೂ ದುಃಖವೆನಿಸುವುದಿಲ್ಲ. ಆ ಬಗ್ಗೆ ಖಡಾಖಂಡಿತವಾಗಿ ನುಡಿಯುವ ಸಾಹಸಕ್ಕೆ ಅವರು ಹೋಗಿಲ್ಲ. ಭಾರತೀಯ ಬ್ಯಾಂಕಿಂಗ್ ಅಂತಾರಾಷ್ಟ್ರೀಯ ಸ್ಪರ್ಧೆಯಲ್ಲಿ ಯಶಸ್ವಿಯಾಗಿ ತೊಡಗುವುದು ಸಾಧ್ಯವಾಗುವಂತೆ ಮಾಡುವುದು ಹೇಗೆ ಎಂಬ ಬಗ್ಗೆ ಖಚಿತವಾದ ನಿರ್ಣಯ ನೀಡಿಲ್ಲ. ಆತಂಕಕಾರಿ ಪ್ರವೃತ್ತಿಗಳನ್ನೇನೋ ಸಮಿತಿ ಗುರುತಿಸಿದೆ, ಆದರೆ ಅಲ್ಲಿಂದ ಮುಂದೆ ನಿರ್ಣಾಯಕವಾದ ಸಲಹೆ ನೀಡಿಲ್ಲ. ಬಲಿಷ್ಠವಾದ ಬ್ಯಾಂಕುಗಳು ಪರಸ್ಪರ ವಿಲೀನಗೊಳ್ಳಬಹುದು ಎಂದು ಸಮಿತಿ ಹೇಳಿದೆ. ಆದರೆ ದುರ್ಬಲ ಬ್ಯಾಂಕುಗಳನ್ನು ಏನು ಮಾಡಬೇಕು? ಪ್ರಬಲ ಬ್ಯಾಂಕುಗಳೊಂದಿಗೆ ಅವನ್ನು ವಿಲೀನಗೊಳಿಸುವುದು ವಿವೇಕದ ಕ್ರಮವಲ್ಲ. ಯಾವ ಬ್ಯಾಂಕಿನ ಸಂಚಿತ ನಷ್ಟಗಳು, ನಿಷ್ಕ್ರಿಯ ಆಸ್ತಿಗಳು ಅದರ ಬಂಡವಾಳ ನಿಧಿಗಿಂತ ಅಧಿಕವಾಗಿವೆಯೋ, ಅದರ ಪುನರ್ ಬಂಡವಾಳೀಕರಣ ಬಾಂಡುಗಳಿಂದ ಬರುವ ವರಮಾನಕ್ಕಿಂತ ಕಾರ್ಯಕಲಾಪಗಳ ವೆಚ್ಚವೇ ಮೂರು ವರ್ಷಗಳನ್ನು ಮೀರಿದ ಅವಧಿಯಲ್ಲಿ ಹೆಚ್ಚಾಗಿದೆಯೋ ಅಂಥ ಬ್ಯಾಂಕು ದುರ್ಬಲ ಬ್ಯಾಂಕು ಎನಿಸಿಕೊಳ್ಳುತ್ತದೆ. ಅಂಥ ಬ್ಯಾಂಕನ್ನು ಸೀಮಿತ ಬ್ಯಾಂಕ್ ಅಂದರೆ ನ್ಯಾರೋ ಬ್ಯಾಂಕ್ ಎಂದು ಪರಿಗಣಿಸಿ ಸರ್ಕಾರಿ ಪತ್ರಗಳೇ ಮುಂತಾದ ಸುಭದ್ರ ಆಸ್ತಿಗಳಲ್ಲಿ ಅದು ಹಣ ತೊಡಗಿಸದಂತೆ ತೊಡಗಿಸುವಂತೆ ನೋಡಿಕೊಳ್ಳಬೇಕು ಎಂದು ವರದಿ ಸೂಚಿಸುತ್ತದೆ. ಆದರೆ ಈ ಪ್ರಯೋಗ ಸಫಲವಾಗದೇ ಹೋದರೆ, ಅಂಥ ಬ್ಯಾಂಕು ಮುಂದೆಯೂ ನಷ್ಟದ ಹಾದಿಯಲ್ಲೇ ನಡೆದರೆ ಆಗ ಏನು ಮಾಡಬೇಕು? ಅದನ್ನು ಮುಚ್ಚಬೇಕೇ ಬೇಡವೇ? ಅದಕ್ಕೆ ಕಾಯಕಲ್ಪ ಚಿಕಿತ್ಸೆ ನೀಡುವ ಬೇರೆ ಉಪಾಯವುಂಟೆ? ಸಮಿತಿ ಈ ಬಗ್ಗೆ ಮೌನವಾಗಿದೆ. ಮುಚ್ಚಬೇಕು ಎನ್ನುವಂತಿಲ್ಲ. ಶಾಂತಂ ಪಾಪಂ, ಮುಚ್ಚದೆ ಮುಂದುವರಿಸುವುದು ಹೇಗೆ? ವರದಿ ಈ ಬಗ್ಗೆ ಬೆಳಕು ಚೆಲ್ಲುವುದಿಲ್ಲ. ಬಲಿಷ್ಠ ಬ್ಯಾಂಕುಗಳು ಮಿತವ್ಯಯದ ದೃಷ್ಟಿಯಿಂದ ದಕ್ಷತೆಯ ಸಾಧನೆಗಾಗಿ ಸ್ಪರ್ಧೆಯನ್ನು ಎದುರಿಸುವ ಸಲುವಾಗಿ ಪರಸ್ಪರ ವಿಲೀನಗೊಳ್ಳಬೇಕು ಎನ್ನುವ ಸಲಹೆಯನ್ನು ನೋಡೋಣ.
ಅವು ಈ ರೀತಿ ವಿಲೀನಗೊಳ್ಳದಿದ್ದರೆ ಅವನ್ನು ಒಂದುಗೂಡಿಸಲು ಏನಾದರೂ ಉಪಾಯವಿದೆಯೇ? ಮಲೇಷ್ಯಾದಲ್ಲಿ ಅವನ್ನು ಬಲವಂತದಿಂದ ಸಂಲಗ್ನಗೊಳಿಸಲಾಯಿತು. ಅಂಥ ಕ್ರಮ ಇಲ್ಲಿ ಸಾಧುವೇ ಅಲ್ಲವೇ? ಈ ಬಗ್ಗೆ ನಮ್ಮನ್ನು ಪ್ರಶ್ನಿಸಬೇಡಿ ಸ್ವಾಮಿ, ನಾವು ಬಾಯಿ ಬಿಡುವುದಿಲ್ಲ ಎನ್ನುವಂತಿದೆ ಸಮಿತಿಯ ವರದಿ. ನಿಷ್ಕ್ರಿಯ ಆಸ್ತಿಗಳ ಸಮಸ್ಯೆ, ಆಸ್ತಿಗಳ ಪುನರ್ರಚನಾ ನಿಧಿಯ ಸೃಷ್ಟಿ, ಬಂಡವಾಳ ಪರ್ಯಾಪ್ತತೆ, ರಿಸರ್ವ್ ಬ್ಯಾಂಕಿನ ನಿಬಂಧನಾತ್ಮಕ ಹಾಗೂ ಉಸ್ತುವಾರಿ ಕಾರ್ಯಭಾರಗಳ ಕಾರ್ಯಭಾರಗಳ ಪ್ರತ್ಯೇಕತೆ, ಬ್ಯಾಂಕ್ ಮಂಡಳಿಗಳಿಗೆ ಹೆಚ್ಚಿನ ಸ್ವಾತಂತ್ರ್ಯ, ಒಡೆತನ ಮತ್ತು ನಿರ್ವಹಣೆಗಳನ್ನು ಬೇರೆ ಬೇರೆ ಮಾಡುವ ಅಗತ್ಯ ಮುಂತಾದ ನಾನಾ ವಿಚಾರಗಳಲ್ಲಿ ಸಮಿತಿಯ ವರದಿ ಹೆಚ್ಚು ದೂರ ಕ್ರಮಿಸಿಲ್ಲ. ಹಿಂದೆ ಮಾಡಿದ್ದಂಥ ಶಿಫಾರಸುಗಳನ್ನೇ ಮತ್ತೊಮ್ಮೆ, ಅದು ಕಡಿಮೆ ಜೋರಾಗಿ ಉತ್ತರಿಸಿದೆ ಉಚ್ಚರಿಸಿದೆ. ಸರ್ಕಾರ ತನ್ನ ಒಡೆತನದ ಪಾತ್ರವನ್ನು ಮಾತ್ರ ಉಳಿಸಿಕೊಂಡು ಬ್ಯಾಂಕುಗಳಿಗೆ ಸ್ವಾಯತ್ತತೆ ನೀಡುವ ಬಗ್ಗೆ ಪರಿಶೀಲಿಸಬಹುದು ಎಂದು ಸಮಿತಿ ಹೇಳುತ್ತದೆ. ಇದಕ್ಕಿಂತ ಗಟ್ಟಿಯಾಗಿ ಹೇಳಲು ಅದಕ್ಕೆ ಅಧೈರ್ಯ? ಬ್ಯಾಂಕುಗಳು ತಮ್ಮ ನಷ್ಟ ಸಂಭಾವ್ಯತಾಧಾರಿತ ಆಸ್ತಿಗಳ ಕನಿಷ್ಠ ಶೇಕಡಾ ಎಂಟರಷ್ಟು ಬಂಡವಾಳ ಹೊಂದಿರಬೇಕು ಎಂದು ಹಿಂದಿನ ಹಣಕಾಸು ಪುನರ್ರಚನಾ ಸಮಿತಿಯ ವರದಿಯಲ್ಲಿ ಹೇಳಲಾಗಿತ್ತು. ಈಗ ಇದನ್ನು ಪುನರ್ಪರಿಶೀಲಿಸಿ ಕನಿಷ್ಠ ಅನುಪಾತವನ್ನು ನಿರ್ಧರಿಸುವ ಬಗ್ಗೆ ಯೋಚಿಸಬೇಕು ಎಂದಷ್ಟೇ ಸಮಿತಿ ಈಗ ಹೇಳಿದೆ. ಇದನ್ನು ಎಷ್ಟಕ್ಕೆ ಏರಿಸಬೇಕು, ಎಷ್ಟು ಹಂತಗಳಲ್ಲಿ ಈ ಮಟ್ಟ ತಲುಪಬೇಕು ಎಂಬ ಬಗ್ಗೆ ಸಮಿತಿ ಮೌನವಾಗಿದೆ. ಏಕೆ ಭಯವೋ ಅಥವಾ ಸಂದೇಹವೋ? ನಿಷ್ಕ್ರಿಯ ಆಸ್ತಿಗಳ ಬಗ್ಗೆಯೂ ಸಮಿತಿ ಆತಂಕ ವ್ಯಕ್ತಪಡಿಸಿದೆ ಅಷ್ಟೇ. ಈ ಸಮಸ್ಯೆಯ ಪರಿಹಾರಕ್ಕೆ ಇವುಗಳ ಅನುಪಾತವನ್ನು ಇಳಿಸುವುದಕ್ಕೆ ನಿರ್ದಿಷ್ಟ ಸಲಹೆಯನ್ನೇನೂ ನೀಡಿಲ್ಲ. ಬ್ಯಾಂಕುಗಳ ನಿಷ್ಕ್ರಿಯ ಆಸ್ತಿಗಳನ್ನು ವಹಿಸಿಕೊಳ್ಳಲು ಆಸ್ತಿ ಪುನರ್ರಚನಾ ನಿಧಿಯ ಪರಿಕಲ್ಪನೆಯನ್ನು ಪುನಃ ಸ್ಪಷ್ಟ ಸೃಷ್ಟೀಕರಿಸುವ ಬಗ್ಗೆ ಯೋಚಿಸುವುದು ಅಗತ್ಯ ಎಂದಷ್ಟೇ ಹೇಳಿದೆ. ಹಿಂದಿನ ವರದಿಯಲ್ಲಿ ಈ ಬಗ್ಗೆ ಸಮಿತಿ ಮಾಡಿದ್ದ ಸಲಹೆಯನ್ನು ಸರ್ಕಾರವೂ ರಿಸರ್ವ್ ಬ್ಯಾಂಕೂ ತಳ್ಳಿಹಾಕಿದ್ದವು. ಈ ಆರು ವರ್ಷಗಳ ನಿರಾಶಾದಾಯಕ ಅನುಭವದ ಹಿನ್ನೆಲೆಯಲ್ಲಿ ಸಮಿತಿ ಈಗ ಈ ಬಗ್ಗೆ ಖಚಿತ ನಿಲುವು ತಳೆಯಬೇಕಿತ್ತು. ಆ ಧೈರ್ಯ ಸಮಿತಿಗೆ ಏಕೆ ಬರಲಿಲ್ಲ? ಬ್ಯಾಂಕುಗಳು, ಅಭಿವೃದ್ಧಿ ಹಣಕಾಸು ಸಂಸ್ಥೆಗಳು ಹಾಗೂ ಬ್ಯಾಂಕೇತರ ಹಣಕಾಸು ಸಂಸ್ಥೆಗಳ ನಡುವಣ ಗೆರೆಯ ವಿಚಾರವನ್ನು ಸಮಿತಿ ಪರಿಶೀಲಿಸಿದೆ. ವಾಣಿಜ್ಯ ಬ್ಯಾಂಕಿಂಗ್ ಹಾಗೂ ಅಭಿವೃದ್ಧಿ ಬ್ಯಾಂಕಿಂಗ್ಗಳನ್ನು ಪ್ರತ್ಯೇಕವಾಗಿ ಮುಂದುವರಿಸಬೇಕೇ ಅಥವಾ ಅವನ್ನು ಒಂದು ಮಾಡಬೇಕೇ ಎಂಬ ಬಗ್ಗೆ ಸಮಿತಿ ತನ್ನ ವಿವೇಚನಾಯುತ ಅಭಿಪ್ರಾಯವನ್ನು ತಿಳಿಸಬೇಕಾಗಿತ್ತು.
ಅಭಿವೃದ್ಧಿ ಹಣಕಾಸು ಸಂಸ್ಥೆಗಳು ಬ್ಯಾಂಕಿಂಗ್ ವ್ಯವಹಾರವನ್ನು ಮಾಡಲು ಅವಕಾಶ ನೀಡಬೇಕು ಎಂದು ಭಾರತೀಯ ಕೈಗಾರಿಕಾಭಿವೃದ್ಧಿ ಬ್ಯಾಂಕಿನ ಅಂದರೆ I D B I ಬ್ಯಾಂಕಿನ ಅಧ್ಯಕ್ಷರಾದ ಎಸ್ ಎಚ್ ಖಾನ್ ಅವರ ನೇತೃತ್ವದ ಸಮಿತಿ ಶಿಫಾರಸು ಮಾಡಿದೆ. ನರಸಿಂಹಂ ಸಮಿತಿಯು ಇದಕ್ಕೆ ಒಲವು ತೋರಿಸುವಂತಿದೆ. ಖಡಾಖಂಡಿತವಾಗಿ ಶಿಫಾರಸು ಮಾಡಿಲ್ಲ. ಭವಿಷ್ಯದ ವಿಶ್ವ ವ್ಯವಸ್ಥೆ. ಭಾರತದಲ್ಲಿ ಮಾತ್ರವಲ್ಲದೆ ಇಡೀ ವಿಶ್ವದಲ್ಲೇ ಇಂದು ಹಣಕಾಸು ವಲಯ ಬಹಳಷ್ಟು ಗೊಂದಲಮಯವಾಗಿದೆ. ಏಷ್ಯನ್ ದೇಶಗಳಲ್ಲಿ ಹಲವಾರು ಹಣಕಾಸು ಸಂಸ್ಥೆಗಳು ಉರುಳಿ ಬೀಳುತ್ತಿವೆ. ಬಂಡವಾಳ ಹಾಗೂ ಹಣಪೇಟೆಗಳು ಬಿಕ್ಕಟ್ಟನ್ನು ಎದುರಿಸುತ್ತಿವೆ. ಇಡೀ ವಿಶ್ವದ ಹಣಕಾಸು ಪರಿಸ್ಥಿತಿಯನ್ನು ಸಮಸ್ಥಿತಿಯಲ್ಲಿಡುವ ಅಭಿವೃದ್ಧಿಯನ್ನು ಸಾಧಿಸುವ ಉದ್ದೇಶದಿಂದ ಐವತ್ತು ವರ್ಷ ಹಿಂದೆ ಸ್ಥಾಪಿತವಾದ ವಿಶ್ವ ಬ್ಯಾಂಕ್ ಮತ್ತು ಅಂತಾರಾಷ್ಟ್ರೀಯ ಹಣ ನಿಧಿಗಳು ನಿರೀಕ್ಷೆಯಂತೆ ಯಶಸ್ಸು ಗಳಿಸಿಲ್ಲ. ವಿವಿಧ ದೇಶಗಳಲ್ಲಿಯ ಹಣಕಾಸು ವ್ಯವಸ್ಥೆಗಳು ಕುಸಿದಾಗ ಈ ಸಂಸ್ಥೆಗಳು ನೀಡಿದ ನೆರವು ಪರಿಣಾಮಕಾರಿಯಾಗಿಲ್ಲ. ಸಮಸ್ಯೆಯ ಶಾಶ್ವತ ಪರಿಹಾರಕ್ಕೆ ಇವುಗಳ ಬಳಿ ಯಾವ ಮದ್ದೂ ಇಲ್ಲ. ಪ್ರತಿಯೊಂದು ದೇಶಕ್ಕೂ ಒಂದು ಕೇಂದ್ರೀಯ ಬ್ಯಾಂಕ್ ಇರುವಂತೆಯೇ ಇಡೀ ವಿಶ್ವಕ್ಕೂ ಒಂದು ಪರಿಣಾಮಕಾರಿ ಬ್ಯಾಂಕಿಂಗ್ ವ್ಯವಸ್ಥೆ ಇರಬೇಕು ಎಂಬ ಸಲಹೆ ಇದೆ. ಈ ಬಗ್ಗೆ ಎಲ್ಲ ದೇಶಗಳು ವಿಚಾರ ಹರಿಸಬೇಕಾಗಿದೆ. ಇಪ್ಪತ್ತೊಂದನೆಯ ಶತಮಾನದಲ್ಲಿ ಭೂಮಂಡಲೀಯ ಹಣಕಾಸು ವಲಯದ ಪರಿಕಲ್ಪನೆ ಎಂಥದಾಗಿರಬೇಕು? ಈ ವ್ಯವಸ್ಥೆಯೊಳಗಡೆ ಬೇರೆ ಬೇರೆ ದೇಶಗಳ ಬ್ಯಾಂಕಿಂಗ್ ವ್ಯವಸ್ಥೆಗಳು ಯಾವ ಪಾತ್ರ ವಹಿಸಬೇಕು? ಎಲ್ಲ ದೇಶಗಳು, ಎಲ್ಲ ವ್ಯವಸ್ಥೆಗಳು ಈ ಮಹಾಪಥ ಸಂಚಲನದಲ್ಲಿ ಏಕರೀತಿಯಾಗಿ ಹೆಜ್ಜೆಯಿಡುವುದು ಹೇಗೆ? ಭಾರತೀಯ ಬ್ಯಾಂಕುಗಳು ಆತ್ಮವಿಶ್ವಾಸದಿಂದ ಸ್ವತಂತ್ರವಾಗಿ ದಕ್ಷವಾಗಿ ಮುನ್ನಡೆಯಲು ಏನು ಮಾಡಬೇಕು? ಇಂಥ ಮಹತ್ವದ ಪ್ರಶ್ನೆಗಳಿಗೆ ನರಸಿಂಹಂ ಸಮಿತಿಯ ವರದಿಯಲ್ಲಿ ಉತ್ತರಗಳಿಲ್ಲ. ಮಹತ್ತರವಾದ ಕಾಣಿಕೆಗೆ ಮಹತ್ತರವಾದ ನವನೋವಾಗಿ ನವೋನವವಾಗಿ ಚಿಂತನೆ ಹರಿಸಬಲ್ಲ ಮನಸ್ಸು ಇರಬೇಕು. ನಡೆದ ಜಾಡಿನಲ್ಲೇ ನಡೆಯುವ ಮನಸ್ಸು ಹೊಸ ನೋಟಗಳನ್ನು ಕಾಣಲಾರದು. ನಮ್ಮಲ್ಲಿರುವ ಮಹಾ ಮನಸ್ಸುಗಳ ಸಮಿತಿಯೊಂದು ಇಪ್ಪತ್ತೊಂದನೇ ಶತಮಾನಕ್ಕೆ ಹೋಗಲು ನಮಗೆ ದಾರಿ ತೋರಬೇಕು. ಅದಕ್ಕೆ ಅನುವು ಮಾಡಿಕೊಡುವ ಇಚ್ಛೆಯುಳ್ಳವರು, ಸಾಮರ್ಥ್ಯ ಇರುವವರು ಯಾರು?